ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನ್ ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿಲ್ಡೋ ಡಸ್ಟರ್ ಹೌದು ಮಾಡಲ್ಲ ಎಷ್ಟು ಎರಡು ಓನರ್ಶಿಪ್ ಐದು ಡಾಕ್ಯುಮೆಂಟ್ಸ್ ಎಲ್ಲಾ ರನ್ನಿಂಗ್ ಇದೆಯಾ ಹ್ಮ್ ಎಲ್ಲಾ ರನ್ನಿಂಗ್ ಇದ್ ಲೋನ್ ಇಲ್ಲ ಅಲ್ಲ ಗಾಡಿ ಲೋನ್ ಏನಿಲ್ಲ ಗಾಡಿ ರನ್ನಿಂಗ್ ಎಷ್ಟಾಗಿದೆ ಗಾಡಿ ರನ್ನಿಂಗ್ ಒಂದ್ ತುಂಬಾ ಸ್ವಲ್ಪ ಇದೆ ತುಂಬಾ ಸರಚ್ ತುಂಬಾ ಸ್ವರ ಫೀಚರ್ಸ್ ಅದು ಪವರ್ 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 ಸೆಂಟ್ರಲ್ ಸಿಸ್ಟಮ್ ಏನಿಲ್ವಾ ಸಿಸ್ಟಮ್ ಎಲ್ಲ ಇದು ಸ್ಕ್ರೀನ್ ಟಚ್ ಇದೆ ಸ್ಕ್ರೀನ್ ಟಚ್ ಇದೆಯಾ ಹ್ಮ್ ಟೈರ್ ಗಳು ಟೈರ್ ಗಳು ಫ್ರಂಟ್ ಇಂದ ಒಂದು ಫಾರ್ಟಿ ಪರ್ಸೆಂಟ್ ಇದೆ ಬ್ಯಾಕ್ ಇಂದ ಸ್ವಲ್ಪ ಹೋಗಿದೆ ಹೌದಾ ಇದು ಲೊಕೇಶನ್ ಎಲ್ಲಿ ಇದೆ ನಗಡಿ ಇದು ಶಿಮೋಗ ಕುಂಸಿ ಶಿಮೋಗ ಶಿಮೋಗದ ಹತ್ರ ಕುಂಸಿ ಅಂತ ಹೇಳಿ ಕುಂಸಿ ಅಂತ ಹಾ ವೆಹಿಕಲ್ ಆಕ್ಸಿಡೆಂಟ್ ರಿಪೇಂಟ್ ಇತ್ತು ಏನಾಗಿಲ್ಲ ಇಲ್ಲ ಏನಿಲ್ಲ ಎಷ್ಟು ಹೇಳ್ತಿದ್ರ ಗಾಡಿ ರೇಟ್ ಇದೆ ಅದಕ್ಕೆ 530 ಹೇಳ್ತಿದೆ 530000 ಹಾ ಮೊಡಲ್ ಎಷ್ಟು ಅಂದ್ರೆ 2000 13